ಪರಿಣಿತಿಯನ್ನು ಹೊಂದಲು ನೆರವಾಗುತ್ತದೆ. ಇದು ನರ್ಸಿಂಗ್ ಈ ದಿಶೆಯಲ್ಲಿ ತರಬೇತಿ ಕೇಂದ್ರದ ಅಗತ್ಯವನ್ನು ಅರಿತು ಸಚಲಶ್ರೀ ನರ್ಸಿಂಗ್ ಕಾಲೇಜಿನ ಅಡಿಯಲ್ಲಿ ಭಾರತೀಯ ನರ್ಸಿಂಗ್ ಪರಿಷತ್ತಿನಿಂದ, ಅಂದರೆ INCಯಿಂದ, ಇಂಡಿಯನ್ ನರ್ಸಿಂಗ್ ಕೌನ್ಸಿಲ್ ಮಾನ್ಯತೆ ಪಡೆದ ಭಾರತದ ಎರಡನೇ ರಾಷ್ಟ್ರೀಯ ರೆಫರೆನ್ಸ್ ಸಿಮ್ಯುಲೇಷನ್ ಸೆಂಟರ್. ಫಸ್ಟ್ ಇದ್ದದ್ದು SGT ಅಂತೇಳಿ ದೆಹಲಿ ಹತ್ತಿರ ಗುರುಗಾಂವದಲ್ಲಿ, ಇದು ಎರಡನೇದ್ದು ಇಡೀ ದೇಶದಲ್ಲಿ. ಜೊತೆಗೆ ಭಾರತೀಯ ನರ್ಸಿಂಗ್ ಪರಿಷತ್ತು ಇವರ ಮಾನ್ಯತೆ ಹಾಗೂ ಅಂತಾರಾಷ್ಟ್ರೀಯ ಸರ್ಕಾರೇತರ ಸಂಸ್ಥೆಯಾದ ಜಿಪ್ಯಾಗೋ ಇವರ ತಾಂತ್ರಿಕ ಸಹಾಯದೊಂದಿಗೆ ಭಾರತದಲ್ಲಿಯೇ ಮೊಟ್ಟ ಮೊದಲನೆಯ ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಪ್ರಮಾಣೀಕರಣ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದೀವಿ. 16 ಕೋಟಿ ವೆಚ್ಚದಲ್ಲಿ 22,000 ಚದರಡಿ ವಿಸ್ತೀರ್ಣದಲ್ಲಿ ಸ್ಥಾಪಿಸಲಾದ ಈ ಕೇಂದ್ರ ನರ್ಸಿಂಗ್ ತರಬೇತಿಗೆ ಸಂಬಂಧಿಸಿದಂತೆ ಭಾರತದಲ್ಲಿ ಎರಡನೇ ರಾಷ್ಟ್ರೀಯ ರೆಫರೆನ್ಸ್ ಸಿಮ್ಯುಲೇಷನ್ ಸೆಂಟರ್ ಎನ್ನುವುದು ಅಭಿಮಾನದ ವಿಷಯ. ಈ ಕೇಂದ್ರದಲ್ಲಿ ನರ್ಸಿಂಗ್ ವಿಜ್ಞಾನದ ಬೋಧಕರು, ಸ್ನಾತಕೋತ್ತರ ವಿದ್ಯಾರ್ಥಿಗಳು ಮತ್ತು ಆಸ್ಪತ್ರೆಗಳಲ್ಲಿ ಕಾರ್ಯನಿರ್ವಹಿಸುವ ನರ್ಸಿಂಗ್ ಸಿಬ್ಬಂದಿಗೆ ತರಬೇತಿಯನ್ನು ಕೊಡಲಾಗುವುದು. ಮಾನವ ದೇಹದ ಮಾದರಿಗಳನ್ನು ಉಪಯೋಗಿಸಿಕೊಂಡು ನರ್ಸಿಂಗ್ ವೃತ್ತಿಯಲ್ಲಿರುವವರಿಗೆ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ತರಬೇತಿಗೆ ಅಗತ್ಯವಾದ ಎಲ್ಲ ಪ್ರಕಾರದ ಮಾದರಿಗಳು ಮತ್ತು ವೈದ್ಯಕೀಯ ಉಪಕರಣಗಳು ಈ ಸಿಮ್ಯುಲೇಷನ್ ಸೆಂಟರ್ನಲ್ಲಿ ಲಭ್ಯವಿವೆ. ಬೃಹತ್ ಗಾತ್ರದ ಮಾನಿಟರ್ಗಳನ್ನು ಅಳವಡಿಸಿದ್ದು, ಶಿಬಿರಾರ್ಥಿಗಳು ಸ್ಪಷ್ಟವಾಗಿ ಚಿಕಿತ್ಸಾ ತರಬೇತಿಯನ್ನು ವೀಕ್ಷಿಸಲು ಸಾಧ್ಯ ಆಗುತ್ತೆ. ಇದು ದಿನಾಂಕ 5/12ಕ್ಕೆ 9:30 to 10 ಇದರ ಓಪನಿಂಗ್ ಆಗುತ್ತೆ. ಮುಂದಿನ ವೇದಿಕೆ ಕಾರ್ಯಕ್ರಮ ನಮ್ಮ ಮೆಡಿಕಲ್ ಕಾಲೇಜಿನ ಶತಾಬ್ದಿ ಸಭಾಂಗಣದಲ್ಲಿ ನಡೀತಾ ಇದೆ. ನವದೆಹಲಿಯ ಇಂಡಿಯನ್ ನರ್ಸಿಂಗ್ ಕೌನ್ಸಿಲ್ ಅಧ್ಯಕ್ಷರಾದ ಡಾಕ್ಟರ್ ಟಿ ದಿಲೀಪ್ ಕುಮಾರ್ ಅವರು ರಾಷ್ಟ್ರೀಯ ಸಿಮ್ಯುಲೇಷನ್ ಸೆಂಟರ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ರಾಜೀವ್ ಗಾಂಧಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ ಭಗವಾನ್ ಅವರು ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ಸಮಾರಂಭದಲ್ಲಿ doctor Kamlesh Lal Chandani, Deputy Country Director, Jhpiego, New Delhi ಹಾಗೂ ಸಂಜಯ್ ಸಿಂಗ್, ಮ್ಯಾನೇಜಿಂಗ್ ಡೈರೆಕ್ಟರ್, ಲ್ಯಾಡಲ್ ಮೆಡಿಕಲ್ ಲಿಮಿಟೆಡ್, ನವದೆಹಲಿಯವರು ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಳ್ತಾ ಇದ್ದಾರೆ. ಉದ್ಘಾಟನೆ ನಂತರ ಸಿಮ್ಯುಲೇಷನ್ ಸೆಂಟರ್ನಲ್ಲಿ ಡಿಸೆಂಬರ್ 5ರಿಂದ 7ನೇ ತಾರೀಕಿನವರೆಗೆ, ಅಂದರೆ ಶುಕ್ರವಾರ, ಶನಿವಾರ, ರವಿವಾರ 3 ದಿನಗಳ ಕಾಲ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಸಮ್ಮೇಳನದಲ್ಲಿ ಸಿಮ್ಯುಲೇಷನ್ ಸೆಂಟರ್ನಲ್ಲಿರುವ ಮಾದರಿಗಳು ಮತ್ತು ಉಪಕರಣಗಳನ್ನು ಉಪಯೋಗಿಸಿಕೊಂಡು ತರಬೇತಿಯನ್ನು ಕೊಡ್ತಾರೆ. ನರ್ಸಿಂಗ್ ವಿಜ್ಞಾನದ ತಜ್ಞರಾದ ಕ್ಯಾರಿ ಹ್ಯಾಮಿಲ್ಟನ್, CEO, ಸಿಮ್ಕಾಮ್ ಅಕಾಡೆಮಿ, ಇಂಗ್ಲೆಂಡ್ Laura Tham, Director, Nursing Studies, Singapore ಮತ್ತು ಆಸ್ಟ್ರೇಲಿಯಾದ ಜೇಮ್ಸ್ ನೈಸ್ಮಿತ್, ಹೆಡ್ ಹೆಲ್ತ್ ಕೇರ್ ಹಾಗೂ ಅಲ್ವಿನ್ ಟಾಂಗ್ ಇವರು ಸಮ್ಮೇಳನದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಶಿಬಿರಾರ್ಥಿಗಳಿಗೆ ತರಬೇತಿಯನ್ನು ಕೊಡ್ತಾರೆ. ಇದು 3 ದಿನದ ಒಂದು ತರಬೇತಿ. ಸಮ್ಮೇಳನದಲ್ಲಿ ತರಬೇತಿ ಪಡೆಯಲು ಕರ್ನಾಟಕ ಮತ್ತು ವಿವಿಧ ರಾಜ್ಯಗಳಿಂದ ನರ್ಸಿಂಗ್ ವೃತ್ತಿಪರರು, ಶಿಬಿರಾರ್ಥಿಗಳು ಆಗಮಿಸ್ತಾ ಇದ್ದಾರೆ. 1000ಕ್ಕೂ ಹೆಚ್ಚು ನರ್ಸಿಂಗ್ ವೃತ್ತಿಪರರು ಸಮ್ಮೇಳನದಲ್ಲಿ ಪಾಲ್ಗೊಳ್ತಾರೆ. ಸಮ್ಮೇಳನದಲ್ಲಿ ಹೊಸದಾಗಿ ಆವಿಷ್ಕಾರಗೊಂಡ ನರ್ಸಿಂಗ್ ಚಿಕಿತ್ಸಾ ವಿಧಾನಗಳ ಕುರಿತು ತರಬೇತಿ ನೀಡಲಾಗುವುದು. ಜೊತೆಗೆ ಶಿಬಿರಾರ್ಥಿಗಳು ಮತ್ತು ಸಂಪನ್ಮೂಲ ಪರಿಣಿತರ ನಡುವೆ ಚರ್ಚೆ, ಸಂವಾದಗಳು ಕೂಡ ನಡೀತಾ ಇವೆ. ನರ್ಸಿಂಗ್ ಕಾಲೇಜಿನ ಅತ್ಯಂತ ಆಧುನಿಕ ಸಿಮ್ಯುಲೇಷನ್ ಸೆಂಟರ್ ಮೂಲಕ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ತರಬೇತಿ ಕಾರ್ಯಾಗಾರಗಳನ್ನು ಮತ್ತು ಸಮ್ಮೇಳನಗಳನ್ನು ಆಯೋಜಿಸುವ ಯೋಜನೆ ಹಾಕಿಕೊಳ್ಳಲಾಗಿದೆ. ಈ ಮೂಲಕ ನರ್ಸಿಂಗ್ ಸಿಬ್ಬಂದಿಯಲ್ಲಿ ಚಿಕಿತ್ಸಾ ಕೌಶಲ್ಯವನ್ನು ಹೆಚ್ಚಿಸಲು ಆದ್ಯತೆ ನೀಡಲಾಗುವುದು. ಒಟ್ಟಾರೆ ಈ ಬೆಳವಣಿಗೆ ಸಾರ್ವಜನಿಕರ ಆರೋಗ್ಯ ಸುಧಾರಣೆಯ ಪ್ರಗತಿಯಲ್ಲಿ ಗಮನಾರ್ಹವಾದ ಪಾತ್ರವನ್ನು ವಹಿಸ್ತದೆ. ಇಷ್ಟು 3 ದಿನದ ಕಾರ್ಯಕ್ರಮ.